ಎಲ್ಲರಿಗೆ ಆತ್ಮೀಯ ನಮಸ್ಕಾರಗಳು. 1991ರಲ್ಲಿ ಸ್ಥಾಪನೆಯಾದಂಥ ಸಂಸ್ಥೆ ಬಸವವೇದಿಕೆ. ಇದರ ಉದ್ದೇಶ ಬಸವಾದಿ ಶರಣರ ವಿಚಾರಧಾರೆಯನ್ನು ನಾಡು, ರಾಷ್ಟ್ರ ಮತ್ತು ವಿಶ್ವದಾದ್ಯಂತ ಪ್ರಚಾರ ಮಾಡಬೇಕು ಮತ್ತು ಆ ದಿಸೆಯಲ್ಲಿ ತಮ್ಮ ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸಿರುವಂಥ ಮಹಾನುಭಾವರಿಗೆ, ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರಿಗೆ ಬಸವಶ್ರೀ ಪ್ರಶಸ್ತಿ, ವಚನ ಸಾಹಿತ್ಯಶ್ರೀ ಪ್ರಶಸ್ತಿ ಕೊಡಬೇಕೆಂಬ ಹೆಬ್ಬಯಕೆಯಿಂದ ಪ್ರಾರಂಭವಾದಂಥ ಈ ಸಂಸ್ಥೆ 1996ರಿಂದ ಬಸವಶ್ರೀ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದೆ. ಕರ್ನಾಟಕದಲ್ಲಿ ಯಾರೂ ಸಹ ಬಸವಶ್ರೀ ಪ್ರಶಸ್ತಿಯನ್ನು ಊಹಿಸಿಕೊಳ್ಳದೇ ಇದ್ದ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಬಸವವೇದಿಕೆ ಬಸವ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಬೃಹತ್ತಾದ ಪ್ರಮಾಣದಲ್ಲಿ ಆಚರಿಸುವ ಜೊತೆಗೆ ಬಸವಶ್ರೀ ಪ್ರಶಸ್ತಿಯ ಪರಿಕಲ್ಪನೆಯನ್ನು ಕೊಟ್ಟಂಥ ಸಾರ್ಥಕ್ಯ ಭಾವ ನಮ್ಮದಾಗಿದೆ. ನಾವು ಬಸವಶ್ರೀ ಪ್ರಶಸ್ತಿ ಪ್ರಾರಂಭ ಮಾಡಿದ ಮೇಲೆ ವಿವಿಧ ಮಠಗಳು, ಸಂಸ್ಥೆಗಳು ಈ ಪ್ರಶಸ್ತಿಯನ್ನು ಇನ್ನಿತರ ಬೇರೆ ಬೇರೆ ಹೆಸರುಗಳಲ್ಲಿ ಪ್ರಾರಂಭ ಮಾಡಿತು. ಹಾಗೆ ಕರ್ನಾಟಕ ಸರ್ಕಾರ ಬಸವ ಪುರಸ್ಕಾರವನ್ನು ಕೊಡಲಿಕ್ಕೆ ಆ ಒಂದು ವಿಚಾರ ಚಿಗುರೊಡೆದದ್ದು ಸಹ ಬಸವೇದಿಕೆಯಲ್ಲಿ ನಡೆದಂಥ ಸಮಾರಂಭಗಳ ಒಂದು ಆ ಕ್ಷಣಗಳಲ್ಲಿ ಅನ್ನುವ ಒಂದು ಸಾರ್ಥಕ್ಯ ಭಾವವು ನಮ್ಮದಿದೆ. ಈ ಹಿನ್ನೆಲೆಯಲ್ಲಿ ಬಸವವೇದಿಕೆ ನಾನಾಗಲೇ ಹೇಳಿದಾಗೆ 96ರಿಂದ ಬಸವ ಜಯಂತಿಯನ್ನು ಅಷ್ಟೇ ಅಲ್ಲ, ಬಸವ ಜಯಂತಿಯನ್ನು 1996ರಿಂದ ಆಚರಿಸ್ಕೊಂಡು ಬರ್ತಾ ಇದೆ. ಬಸವಶ್ರೀ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿದ್ದು ನಾವು 1996ರಲ್ಲಿ. ಕೇವಲ ಬಸವ ಜಯಂತಿ ಆಚರಣೆ ಮಾಡಿ ನಮ್ಮ ಕಾರ್ಯವನ್ನು ಮುಗಿಸಿದ್ವಿ ಎನ್ನುವ ಪರಿಕಲ್ಪನೆ ಬಾರದ ಹಾಗೆ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದ ಮಹಾನುಭಾವರನ್ನು ಆ ಮಹಾನ್ ಮಾನವತಾವಾದಿ ಬಸವಣ್ಣ ಹೆಸರಿನಲ್ಲಿ ಗುರುತಿಸಿ ಅವರಿಗೆ ಬಸವಶ್ರೀ ಪ್ರಶಸ್ತಿ ಕೊಡ್ತಕ್ಕಂಥ ಸಂಪ್ರದಾಯ ಪ್ರಾರಂಭ ಆಯಿತು. ನಿಮಗೆ ಕೊಟ್ಟಿರ್ತಕ್ಕಂಥ ಪತ್ರಿಕಾ ಪ್ರಕಟಣೆ ತಿಳಿಸಿದ್ದೇನೆ. BD ಜತ್ತಿಯವರಿಗೆ, ಸನ್ಮಾನ್ಯ ನಿಜಲಿಂಗಪ್ಪನವರಿಗೆ, ಮೋದಿಯವರಿಗೆ, ಜವರೇಗೌಡರಿಗೆ, H ನರಸಿಂಹಯ್ಯನವ್ರಿಗೆ, ಶಿವರಾಜ್ ಪಾಟೀಲ್ ಜಸ್ಟಿಸ್ ಅವ್ರಿಗೆ, ಡಾಕ್ಟರ್ ಕಂಬಾರ್ ಅವ್ರಿಗೆ, ಡಾಕ್ಟರ್ DM ನಂಜುಂಡಪ್ಪನವ್ರಿಗೆ, ಜಸ್ಟಿಸ್ ಶಿವರಾಜ್ ಪಾಟೀಲ್ರವ್ರಿಗೆ, ನಾಡೋಜ ಚಂದ್ರಶೇಖರ್ ಕಂಬಾರ್ ಅವರಿಗೆ, ಡಾಕ್ಟರ್ DM ನಂಜುಂಡಪ್ಪನವ್ರಿಗೆ, ಪಾಟೀಲ್ ಪುಟ್ಟಪ್ಪನವ್ರಿಗೆ, ನ್ಯಾಯಮೂರ್ತಿ ಮಳಿಮಠ ಅವ್ರಿಗೆ, SV Balasubrahmanyam ಅವ್ರಿಗೆ, GS ಶಿವರುದ್ರಪ್ಪನವ್ರಿಗೆ, ಡಾಕ್ಟರ್ ಸುಧಾಮೂರ್ತಿ ಅವರಿಗೆ, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರಿಗೆ, ನಾಡೋಜ ಡಾಕ್ಟರ್ ಯಣಗಿ ಬಾಳಪ್ಪನವ್ರಿಗೆ, ನಾಡೋಜ ಚನ್ನವೀರ ಕಣವಿ ಅವರಿಗೆ, ಡಾಕ್ಟರ್ ಕಲ್ಬುರ್ಗಿ ಅವರಿಗೆ, ಭಾರತ ರತ್ನ CNR Rao ಅವರಿಗೆ, ಶ್ರೀ ವಿಜಯ ಸಂಕೇಶ್ ಅವರಿಗೆ, ಶ್ರೀ ರವಿಶಂಕರ್ ಗುರೂಜಿ ಅವರಿಗೆ, ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ, ಇಸ್ರೋ ವಿಜ್ಞಾನಿ ಕಿರಣ್ ಕುಮಾರ್ ಅವರಿಗೆ ಮತ್ತು ಯೋಗದ ಆಧ್ಯಾತ್ಮ ಕೇಂದ್ರದ ಡಾಕ್ಟರ್ HR Nagendra ಅವರಿಗೆ, ಚಾಮರಾಜನಗರದ ದೀನಬಂಧು ಆಶ್ರಮ ಮತ್ತು ನಮ್ಮ ಶಿವರುದ್ರಪ್ಪನವರ ಅಳಿಯಂದ್ರಾದ ಜಯದೇವ್ ಅವರಿಗೆ ಕೊಟ್ಟಿದೆ. ಈ ವರ್ಷ ಈ ಪ್ರಶಸ್ತಿಯನ್ನು, ಬಸವಶ್ರೀ ಪ್ರಶಸ್ತಿಯನ್ನು ನಮ್ಮ ನಾಡಿನ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕಾರಣದಲ್ಲೂ ಸಹ ಒಂದು ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸಿ, ವಿಶೇಷವಾಗಿ ಅಕ್ಕಮಹಾದೇವಿಯ ಜನ್ಮತಾಣವಾದ ಉಡುತಡಿಯ ಸಮಗ್ರ ಅಭಿವೃದ್ಧಿಗೆ ತಮ್ಮನ್ನು ತಾವೇ ಸಮರ್ಪಿಸಿಕೊಂಡಿರುವ, ವಚನ ಸಾಹಿತ್ಯದ ಬಗ್ಗೆ ಅನೇಕ ಕೃತಿಗಳನ್ನು ರಚಿಸಿರುವಂತಹ ಸಮಾಜ ಸಂಘಟಕಿ, ಸಹಕಾರ ಕ್ಷೇತ್ರದ ಬಹುದೊಡ್ಡ ಧುರೀಣೆ, ನಮ್ಮೆಲ್ಲರಿಗೂ ಬಹಳ ಪೂಜ್ಯಾರ್ಹವಾದಂಥ 91ನೇ ವಯಸ್ಸಿನಲ್ಲಿಯೂ ಸಹ ಜೀವನೋತ್ಸಾಹವನ್ನು ಕಾಪಾಡಿಕೊಂಡು ಬಂದಿರುವ ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ರವರಿಗೆ ಬಸವಶ್ರೀ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ.
Second one ಎಂಟ್ರೆನ್ಸಲ್ಲಿ ಕೊಟ್ಬಿಡು. ಹಾಂ, ಮರಿಬೇಡ.
ಇನ್ನು ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ಸಹ ನಾವು ಸ್ಥಾಪನೆ ಮಾಡಿದ್ವಿ 1997ರಿಂದ. ಅದು ಯಾರಿಗೆ ಕೊಟ್ಟಿದೆ ಅನ್ನೋದನ್ನು ಆಹ್ವಾನ ಪತ್ರಿಕೆಯಲ್ಲಿ ನಾವು ತಿಳಿಸಿದ್ದೇವೆ. ಆ ಪ್ರಶಸ್ತಿಯನ್ನು ಯಾರಿಗೆ ಕೊಡ್ತೇವೆ ಅಂದರೆ, ವಚನ ಸಾಹಿತ್ಯದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ವಚನ ಸಾಹಿತ್ಯ ರಚನೆ ಮಾಡಿರೋರಿಗೆ, ವಚನ ಸಾಹಿತ್ಯದ ಸಂಗೀತದಲ್ಲಿ ಹೆಚ್ಚಿನ ಪರಿಶ್ರಮ ಹೊಂದಿರೋರಿಗೆ, ವಚನ ಸಾಹಿತ್ಯ ಸಂಗೀತವನ್ನು ನೃತ್ಯ ರೂಪಕದಲ್ಲಿ ಅದನ್ನು ಅಭಿವ್ಯಕ್ತಿಗೊಳಿಸಿ ಆ ಮೂಲಕ ವಚನ ಸಾಹಿತ್ಯವನ್ನು ಪ್ರಸಾರ ಮಾಡಿದಂಥ, ಪ್ರಚಾರ ಮಾಡಿದಂಥ ಅವರೇ ಮಹಾನುಭಾವರಿಗೂ ಸಹ ನಾವು ಈ ಪ್ರಶಸ್ತಿ ಕೊಡ್ತಾ ಬಂದಿದ್ದೇವೆ. ಈ ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ಈ ಬಾರಿ ನಮ್ಮ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕರಾದಂಥ ಸನ್ಮಾನ್ಯ ಪಂಡಿತ್ ಅಂಬಯ್ಯನುಲಿಯವರಿಗೆ ಕೊಡ್ತಾ ಇದ್ದೇವೆ. ಅಂಬಯ್ಯನುಲಿಗೆ ಅನೇಕ ಪ್ರಶಸ್ತಿಗಳು ಬಂದಿವೆ, ರಾಜ್ಯೋತ್ಸವ ಪ್ರಶಸ್ತಿಯೂ ಸೇರಿದಂತೆ. ಅವರು ಪ್ರಖ್ಯಾತ ಹಿಂದೂಸ್ತಾನಿ ವಚನವನ್ನು ಬಹಳ ಸೊಗಸಾಗಿ ಹಾಡ್ತಾರೆ. ವಚನ ಸಾಹಿತ್ಯವನ್ನು ಬಹಳ ಸುಂದರವಾಗಿ ಅಭಿವ್ಯಕ್ತಿಗೊಳಿಸ್ತಕ್ಕಂಥ ಸಾಮರ್ಥ್ಯ ಉಳ್ತಕ್ಕಂಥ ಪಂಡಿತ್ ಅಂಬಯ್ಯನುಲಿಯವರಿಗೆ ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಈ ಸಮಾರಂಭ 12ನೇ ತಾರೀಕು. ನಾವು ಸಾಮಾನ್ಯವಾಗಿ 10ನೇ ತಾರೀಕು ಬಸವ ಜಯಂತಿ ದಿವಸ ಯಾಕೆ ಮಾಡೋದಿಲ್ಲ ಅಂದರೆ, ಅವತ್ತೆಲ್ಲ ಕಡೆ ಬಸವ ಜಯಂತಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಜನರು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ತೊಂದರೆ ಆಗಬಾರ್ದು ಅಂತೇಳಿ ನಾವು ಸಾಮಾನ್ಯವಾಗಿ ಆ ದಿನದ ನಂತರ ಬರ್ತಕ್ಕಂಥ ಭಾನುವಾರ ಶನಿವಾರ ಮಾಡ್ತೇವೆ. ಈ ವರ್ಷ ಈ ಕಾರ್ಯಕ್ರಮವನ್ನು ಭಾನುವಾರ ಮಾಡ್ತಾ ಇದ್ದೇವೆ. ಅಂದರೆ 12ನೇ ತಾರೀಕು ಸಂಜೆ 5:30ಕ್ಕೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು, ಪರಮಪೂಜ್ಯರೂ ಆದಂಥ ಜಗದ್ಗುರುಗಳಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಾರೆ. ಉದ್ಘಾಟನೆ ಮತ್ತು ಬಸವಶ್ರೀ ಪ್ರಶಸ್ತಿಯನ್ನು ನಮ್ಮ ನಾಡಿನ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ನೆರವೇರಿಸಲಿದ್ದಾರೆ. ಬಸವಶ್ರೀ ಸಂಚಿಕೆ ಬಿಡುಗಡೆ ಮತ್ತು ವಚನ ಸಾಹಿತ್ಯಶ್ರೀ ಪ್ರಶಸ್ತಿಯನ್ನು ಪ್ರಖ್ಯಾತ ಬಾಹ್ಯಾಕಾಶ ವಿಜ್ಞಾನಿಗಳಾದ ಪದ್ಮಶ್ರೀ ಎನ್ ಕಿರಣ್ ಕುಮಾರ್ ಅವರು ಆ ಪ್ರಶಸ್ತಿಗಳನ್ನು ಪ್ರದಾನ ಮಾಡ್ತಾರೆ. ಬಸವಶ್ರೀ ಸಂಚಿಕೆ ಬಿಡುಗಡೆ ಮಾಡ್ತಾರೆ. ಅಧ್ಯಕ್ಷತೆಯನ್ನು ವಿಶ್ರಾಂತ ನ್ಯಾಯಮೂರ್ತಿಗಳು ಮತ್ತು ಪ್ರೀ ಟೆಂಡರ್ ಸ್ಕ್ರೂಟಿನಿ ಕಮಿಟಿಯ ರಾಜ್ಯ ಸರ್ಕಾರದ ಏನು ಆ ಕಮಿಟಿ ಇದೆ, ಆ ಕಮಿಟಿ ಅಧ್ಯಕ್ಷರಾದ ವಿಶ್ರಾಂತ ಕರ್ನಾಟಕ ಉಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಗಳಾದ ಶ್ರೀಮತಿ ರತ್ನಕಲಾ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಪ್ರಶಸ್ತಿ ಪುರಸ್ಕೃತರು ಲೀಲಾದೇವಿ ಪ್ರಸಾದ್ರವರು ಮತ್ತು ಡಾಕ್ಟರ್ ಅಂಬೈನೂಲಿಯವರು. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರ ಸಿಗಬೇಕು. ಕಾರಣ, ಬಸವಣ್ಣನವರನ್ನ ಬಿಟ್ಟು ವಿಶ್ವದ ಸಂಸ್ಕೃತಿ ಸಮೃದ್ಧ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಶರಣರು ರಚನೆ ಮಾಡಿದ್ದು ಸಾಹಿತ್ಯ ಅಲ್ಲ, ಅದು ಬದುಕಿನ ಅನುಭವದ ಭಾವಗೀತೆ ಅಂತ ಎಲ್ಲರೂ ಹೇಳ್ತಾರೆ. ಹಾಗಾಗಿ ವಿಶ್ವ ಒಂದು ಮಾನವ ಧರ್ಮಕ್ಕೆ ವಿಶಿಷ್ಟವಾದಂತಹ ಅಕ್ಷರ ಕೊಡುಗೆಯನ್ನು ಕೊಟ್ಟಂಥವರು ವಚನಕಾರರು ಬಸವಾದಿ ಶರಣರು. ಆ ಹಿನ್ನೆಲೆಯಲ್ಲಿ ಬಸವಣ್ಣನವರ ಹೆಸರಿನಲ್ಲಿ ನಡೀತಾ ಇರತಕ್ಕಂಥ ಈ ಪವಿತ್ರವಾದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರ ಮಾಧ್ಯಮದವರು ಕೊಡಬೇಕು, ವಿದ್ಯುನ್ಮಾನದವರು ಮತ್ತು ಪತ್ರಿಕಾ ಮಾಧ್ಯಮ ಕೊಡಬೇಕು ಅಂತೇಳಿ ತಮ್ಮೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮತ್ತು ಈ ಸುದ್ದಿಗೋಷ್ಠಿಗೆ ನಮ್ಮ ಕೋಶಾಧ್ಯಕ್ಷರಾದ ಹಿರಿಯ ವಕೀಲರು ರುದ್ರಯ್ಯನವರು ಬಂದಿದ್ದಾರೆ. ಬಸವಣ್ಣನವರ ಒಂದು ಭಾವಪುತ್ಥಳಿ, ಕಂಚಿನ ಪ್ರತಿಮೆ ಮತ್ತು ಸ್ವರ್ಣ ಫಲಕ, ಫಲ ತಾಂಬೂಲಗಳನ್ನು ಒಳಗೊಂಡಿರುತ್ತೆ. ಅವರಿಗೆ ಕೊಡುವಂತಹ ಸ್ವರ್ಣ ಫಲಕದಲ್ಲಿ ಬಸವಶ್ರೀ ಪುರಸ್ಕೃತರ ಸಾಧನೆಯನ್ನು ಸವಿಸ್ತಾರವಾಗಿ ಅದರಲ್ಲಿ ತಿಳಿಸಲಾಗಿರುತ್ತೆ. ಇನ್ನು ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಗೆ 10,000 ನಗದನ್ನು ನಾವು ನಗದು ಬಹುಮಾನವಾಗಿ ಕೊಡ್ತೇವೆ. ಅವ್ರಿಗೂ ಸಹ ನಾವು ಸ್ಮರಣ ಫಲಕ, ಬಸವ ಪುತ್ಥಳಿ, ಫಲತಾಂಬೂಲಗಳನ್ನು ಕೊಡ್ತೇವೆ. ಎರಡೂ ಸಹ ಗೌರವಯುತವಾದಂತಹ ಒಂದು ಪ್ರಶಸ್ತಿ. ಬಸವಶ್ರೀ ಪ್ರಶಸ್ತಿಗೆ ಅದು ಮೌಲ್ಯಕ್ಕೆ ಅತೀತವಾದಂಥದ್ದು, ಬೆಲೆಯನ್ನೇ ಕಟ್ಟಲಿಕ್ಕೆ ಆಗದೇ ಇರುವಂತಹ ಒಂದು ಪ್ರಶಸ್ತಿ. ಆದ್ದರಿಂದ ಅದಕ್ಕೆ ನಾವು ಯಾವುದೇ ಮೌಲ್ಯವನ್ನು ನಿಗದಿಪಡಿಸಿಲ್ಲ. ಆದರೆ ವಚನ ಸಾಹಿತ್ಯ ಶ್ರೀಗೆ ಯಾಕೆ ಕೊಟ್ಟಿದ್ದೇವೆ ಅಂದರೆ, ಸಾಮಾನ್ಯವಾಗಿ ವಚನ ಸಾಹಿತ್ಯ ಶ್ರೀಗೆ ಪ್ರಶಸ್ತಿ ಭಾಜನರಾಗುವವರು ಸಾಹಿತಿಗಳಾಗಿರ್ತಾರೆ, ಸಂಗೀತಗಾರರಾಗಿರ್ತಾರೆ, ಕಲಾವಿದರಾಗಿರ್ತಾರೆ. ಅವರಿಗೆ ಪ್ರೋತ್ಸಾಹ ಮಾಡಬೇಕು ಅಂತೇಳಿ 10,000 ರೂಪಾಯಿ ನಗದು ಬಹುಮಾನವನ್ನು ಅವರಿಗೆ ಕೊಡ್ತಾ ಬಂದಿದ್ದೇವೆ. ನಮಸ್ಕಾರ.